ಮೊದಲಿಗೆ ಎಲ್ಲ ನನ್ನ ಇನ್ಸ್ಟಾಗ್ರಾಮ್ ಫ್ಯಾಮಿಲಿಗೆ ಲವ್ you all thank ಮತ್ತೆ thank you so much. ಯಾಕಂದ್ರೆ 16,000 ಜನ ಫಾಲೋವರ್ಸ್ ಆಗವ್ರೆ. ಆಮೇಲಿಂದ ಬೈಕ್ ತಗೊಂಡು ನಾವು ಎಲ್ಗಪ್ಪ ಹೋಗಿದ್ದು ಅಂದ್ರೆ,
ಫ್ರೆಂಡ್ಸ್, ಇವಾಗ ನಾವು ಹೋಯ್ತಾ ಇರೋದು ಎಲ್ಗಪ್ಪ ಅಂದ್ರೆ ಬೇಬಿ ಬೆಟ್ಟ ದನಗಳ ಜಾತ್ರೆಗೆ. ನಾವು ನಮ್ಮ ಹುಡುಗರೆಲ್ಲ ದನಗಳ ಜಾತ್ರೆಗೆ ಹೋಗ್ತಾ ಇದೀವಿ ಇವಾಗ. ಅಲ್ಲಿಗೆ ಹೋಗಿ ಈಗ ಅಲ್ಲೇ 12 ಗಂಟೆ ಆಗೈತೆ. ಈಗ ಹೋಗ್ಬಿಟ್ಟು ಅಲ್ಲಿ ವಿಡಿಯೋ ಮಾಡಾಕ್ತೀವಿ.
ನಾವು ಹೋಗೋದಾರಿಲ್ಲ ಅಂತ ದನಗಳನ್ನ ಗಾಡಿಗೆ ಹಾಕೊಂಡು ಹಾಕೊಂಡು ಹೋಯ್ತಾನೆ ಇದ್ರು ಬೇಬಿ ಬೆಟ್ಟ ಜಾತ್ರೆಗೆ.
ಗಾಯ್ಸ್, ಇವಾಗ ನಾವು KRS ಬಿಟ್ಟು ಮುಂದೆ ಬರ್ತಾ ಇದೀವಿ. ಇನ್ನು ಕೇವಲ ಇನ್ನು 15 ನಿಮಿಷ ಬೇಬಿ ಬೆಟ್ಟಕ್ಕೆ ಹೋಗಕ್ಕೆ.
ಇಲ್ಲಿಗೆ ಬರಕ್ಕೆ ಎರಡು ರೂಟ್ ಐತೆ. ನಾವು ಬಂದಿದ್ದು KRS route. ಮತ್ತೆ ಇಷ್ಟು ವರ್ಷಕ್ಕಿಂತ ಈ ವರ್ಷ ಜಾತ್ರೆ ತುಂಬಾ ಅದ್ದೂರಾಗಿ ನಡೀತಾ ಇದೆ ಅಂತ ನನ್ನ ಫ್ರೆಂಡ್ಸ್ ಹೇಳಿದ್ರು. ಮತ್ತೆ ದರ್ಶನ್ ಪುಟ್ಟಣ್ಣಯ್ಯ ಸರ್ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತ ಜಾತ್ರೆ ಇದು, ಬೇಬಿ ಬೆಟ್ಟದ ಜಾತ್ರೆ. ಮತ್ತೆ ಯಾಕ್ ತಡ, ಬನ್ನಿ ಮತ್ತೆ ಜಾತ್ರೆಗೆ ಹೋಗೇ ಬಿಡುವ. ಜಾತ್ರೆ ಒಳಗೆ ಕಾಲಿಕ್ಕಿದ್ದೆ ತಡ, ಎಲ್ಲಿ ನೋಡಿದ್ರು ಬರೀ ದನಗಳು, ಎಲ್ಲಿ ನೋಡಿದ್ರು ಬರೀ ಕರುಗಳು, ಓರಿಗಳೇ ಕಾಣ್ತಾ ಇದ್ದು. ನೋಡಕ್ಕೆ ಎರಡು ಕಣ್ಣು ಸಾಲದು. ನಾನು ಇವಾಗ ಯೂತ್ ಹೇಳೋದೇನಪ್ಪ ಅಂದ್ರೆ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಅಲ್ಲಿ ಇಲ್ಲಿ ಪಬ್ಬು ಪಾರ್ಟಿಗಳಿಗೆ ಹೋಗೋದಕ್ಕಿಂತ ಇಂಥ ಜಾತ್ರೆಗಳು, ಇಂಥ ಫಂಕ್ಷನ್ಗಳಿಗೆ ಬಂದು ಅಟೆಂಡ್ ಮಾಡಿ. ಯಾಕಂದ್ರೆ ಈ ಮತ್ತೆ ಇದು ಮುಂದಿನ ಜನ್ರೇಷನ್ ಇರುತ್ತೋ ಇರುವಲ್ಲ ಗೊತ್ತಿಲ್ಲ. ಒಟ್ಟಲ್ಲಿ ಇವತ್ತಿನ ಜನ್ರೇಷನ್ ನಮಗೆ ಸಿಕ್ಕೈತೆ ಪುಣ್ಯ. ಇದನ್ನ ನೋಡ್ಕೊಳ್ಳೋಣ, ಇದನ್ನ ಅನುಭವಿಸೋಣ.
ಫ್ರೆಂಡ್ಸ್, ಇವಾಗ ನಾವು ಬೇಬಿ ಬೆಟ್ಟ ದನಗಳ ಜಾತ್ರೆಗೆ ಬಂದಿದ್ದೀವಿ. ಇನ್ನ 3 ದಿನ ಗಂಟ, ಇನ್ನು 4 ದಿನ ಗಂಟ ದನಗಳ ಜಾತ್ರೆ ಇರುತ್ತೆ. ಸೋಮವಾರ ಏನೋ ತೇರಿದೆ. ಇನ್ನು ಅರ್ಧ ರಾಷ್ಟ್ರಗಳು ಮಾತ್ರ ಬಂದೈತೆ, ಇನ್ನ ಮುಕ್ಕಾಲು ಭಾಗ ರಾಷ್ಟ್ರ ಬಂದಿಲ್ಲ.
ನೀವು ನೋಡ್ತಾ ಇರ್ಬೋದು, ಪ್ರತಿಯೊಬ್ಬ ರೈತರು ಸುತ್ತ ಬಂದು ಅವ್ರವ್ರು ಸಾಕಿರುವಂಥ ದನಗಳನ್ನ ಮಕ್ಕಳಿಗಿಂತ ಹೆಚ್ಚಾಗಿ ಸಾಕಿರ್ತಾರೆ. ಅದ್ರ ಖರ್ಚು ವೆಚ್ಚ ನೋಡಿದ್ರೆ ಲೆಕ್ಕ ಹಾಕಕ್ಕೆ ಆಗಲ್ಲ. ಆ ಥರ ಅದನ್ನ ಸಾಕಿ ಅದನ್ನ ಜಾತ್ರೆಗೆ ತಂದು ಮೆರೆಸೋದಿದೆಯಲ್ಲ, ಅದೇ ಒಂದು ಕ್ರೇಜು.
ಇಲ್ಲಿ ವ್ಯಾಪಾರ ಆಗಿರೋ ದನಗಳು ಪ್ರತಿಯೊಂದು ಜಾತ್ರೆಗಳಲ್ಲೂ ಅಷ್ಟೇ, ಎಲ್ಲಿ ವ್ಯಾಪಾರ ದನಗಳಾಗಿರ್ತದೋ ಅಲ್ಲಿ ಬಂದು ಇಲ್ಲಿ ದೇವಸ್ಥಾನ ಹತ್ರ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಸರಿ, ಇನ್ಯಾಕ್ ತಡ, ನಡ್ರಿ ನಾವು ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ಹೋದ್ರೆ ಬೆಟ್ಟ ನೋಡ್ಬಿಟ್ಟು ಭಯನೇ ಆಗೋಯ್ತು. ತಾಳ ಇನ್ನೇನ್ ಮಾಡೋದು ಅಂದ್ಬಿಟ್ಟು ದರ್ಶನ ಕೊಟ್ಟೆ ಹೋದು. ಅದೇನೋ ಅಂತಾರಲ್ಲ, ದೂರದ ಬೆಟ್ಟ ನುಣ್ಗೆ ಅನ್ಬಿಟ್ಟು, ದೂರದಿಂದ ಬೆಟ್ಟ ಚಿಕ್ಕದಾಗಿ ಕಾಣ್ತು. ಹತ್ತುತ್ತಾ ಹತ್ತುತ್ತಾ ಒಸಿ ಉದ್ದ ಇರಲಿಲ್ಲ, ಒಸಿ ದೂರ ಇರಲಿಲ್ಲ. ನಮ್ಗಂತೂ ಹತ್ತಷ್ಟಲ್ಲಿ ಸಾಕಾಗೋಯ್ತು.
ಸಿದ್ದೇಶ್ವರ ಗಿರಿಜಮ್ಮ ಬೆಟ್ಟಕ್ಕೆ ಹತ್ತಿದೀವಿ ನಾವು ನಮ್ಮ ಹುಡುಗರೆಲ್ಲ. ಭವನ, ಆ ಜ್ಯೂಸ್ ಕೊಡ್ಸು ಹೋಗ್ಬೇಕಾರೆ. ಜ್ಯೂಸ್ ಕೊಡ್ಸ್ಬೇಕು ಭವನ. ಸುಸ್ತಾಗ್ಬಿಟ್ಟಿದ್ದೀನಿ ಬೆಟ್ಟ ಹತ್ತಿ. ಅಯ್ಯಪ್ಪ, ಓ ಶಿವನೇ, ಶಂಭುಲಿಂಗ, ಕೂತ್ಕೊಳ್ರಿ ಈಗ, ಸುಸ್ತಾಗ್ತದೆ. ಹಾಯ್ ಫ್ರೆಂಡ್ಸ್, ನಾವಿವಾಗ ಬಂದಿದ್ದೀವಿ ಸಿದ್ದೇಶ್ವರ ಗಿರಿಜಾ ಕಲ್ಯಾಣ ಬೆಟ್ಟಕ್ಕೆ. ಇಲ್ಲಿ ನೋಡಿ, ಆನಂದ ಬಂದವನೇ. ಏನೋ ಹೇಳೋದು? Hi friends.
ಹಂಗೆ ಬೆಟ್ಟ ಹತ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಮೇಲಿಂದ ಕೆಳಗಡೆ ನೋಡಿದ್ರೆ ಏನು ಪಾತಾಳ ಕಾಣ್ತಾ ಇತ್ತು.
ನೋಡಿ, ಎಲ್ಲೆಲ್ಲಿ ಜಾಗ ಐತೆ ಎಲ್ಲ ಕಡೆ ಪ್ರತಿಯೊಂದು ಜಾಗದಲ್ಲೂ ದನಗಳು ಕಟ್ಟವ್ರೆ.
ಜೂಮ್ ಮಾಡಿ ತೋರಿಸ್ಬೇಕು.
ಪೈಪ್ ತರ ಐತೆ, ಅಲ್ಲಿ ತನಕ ಐತೆ.
ಪೂರ್ತಿ ಎಲ್ಲೆಲ್ಲೆಲ್ಲ ಜಾಗಗಳೈತೆ ಎಲ್ಲ ಪ್ರತಿಯೊಂದು ಜಾಗದಲ್ಲೂ ದನಗಳು ಕಟ್ಟವ್ರೆ. ಬರೋರು ಕನ್ಫ್ಯೂಸ್ ಆಗಬೇಡಿ, ಪೂರ್ತಿ ಬರೀ ಇಷ್ಟು ಏನು ಕಳಕ್ ಕಾಣ್ತದೆ ಇಲ್ಲಿ ಮಾತ್ರ ನೋಡ್ಕೊಂಡು ಹೋಗ್ಬೇಡಿ. ಪೂರ್ತಿ ಎಲ್ಲೆಲ್ಲಿ ಐತೆ ದನಗಳ ಪೂರ್ತಿ ನೋಡ್ಕೊಂಡು.
ದೇವ್ರ ದರ್ಶನ ಆಯ್ತು, ಬನ್ನಿ ಇವಾಗ ನಾವು ಒಂದ್ ಕಡೆಯಿಂದ ಜಾತ್ರೆ ನೋಡ್ಕೊಂಡು ಬರೋಣ. ಇವಾಗ ನೀವೆಲ್ಲ ನೋಡ್ತಾ ಇರೋದೇನಪ್ಪ ಅಂದ್ರೆ ಬರೀ ಅರ್ಧದಷ್ಟು ದನಗಳು ಎತ್ತುಗಳು ಮಾತ್ರ ಬಂದಿರೋದು, ಇನ್ನು ಮುಕ್ಕಾಲು ಭಾಗ ಬಂದಿಲ್ಲ.
ಇನ್ನು ರಾಸುಗಳು ಬತ್ತನೇ ಅವೆ, ಇನ್ನು 4 ದಿನ ಗಂಟ ಬರ್ತಾ ಇರ್ತವೆ, ಹೋಯ್ತಾ ಇರ್ತವೆ.
ಒಬ್ಬ ಫಿಲಮ್ ಆಕ್ಟರ್ಗೆ ಯಾವ ತರ ಕ್ರೇಜ್ ಇರುತ್ತೋ ಅದೇ ತರ ನಮ್ಮ ಹಳ್ಳಿಕಾರ್ ದನಗಳಿಗೆ ಅಷ್ಟೇ ಕ್ರೇಜು. ದನ ಬಂದಿದ್ದೆ ತಡ ಪ್ರತಿಯೊಬ್ರು ಸುತ್ತ ದನದ ಹತ್ರ ಬರ್ತಾರೆ. ಅದೇ ನೋಡಿ ಹಳ್ಳಿಕಾರ್ಗಿರೋದು ಒಂದು ಬ್ರ್ಯಾಂಡ್ ಮತ್ತೆ ಒಂದು ಕ್ರೇಜ್, ಒಂದು ಪ್ರೀತಿ. ಹಂಗೆ ಪಾಪ ರೈತರು ಗೌಡ್ರು ಚೇರ್ ಹಾಕ ಕೂತಿದ್ರು, ಅವ್ರನ್ನೊಂದು ಇಂಟರ್ವ್ಯೂ ಮಾಡ್ದು.
ಎಷ್ಟು ವರ್ಷ ನಡೀತೈತೆ ಜಾತ್ರೆ ಇದು?
ಇದು ಅಲ್ಲಿ ನಾವು ಕಣ್ಣಾಗೆ 13 ವರ್ಷದಿಂದ ನಡೀತಾ ಇದೆ.
13 ವರ್ಷ ಜಾತ್ರೆ.
ಹಾಂ, ಇದು ಶಿವರಾತ್ರಿ ಇದರಲ್ಲೇ ಮಾಡೋದು.
ಪ್ರಾರಂಭ ಆಗದೆ ಯಾವಾಗ? ಶಿವರಾತ್ರಿ ಮುಗಿಯೋದು?
ಮುಗಿಯೋದು 8 ದಿನ.
ಇನ್ನು ಎಷ್ಟು ದಿನ ಐತೆ?
ಇನ್ನೂ 5 ದಿನ ಐತೆ.
ಇನ್ನು 5 ದಿನ ಆಯ್ತಾ?
ಇನ್ನೂ 5 ದಿನ ಐತೆ.
ಬಟ್ ಇನ್ನು ಜಾತ್ರೆ ತೇರಾಗ್ಬೇಕಾ?
ಹಾಂ, ತೇರಾಗಬೇಕು. ಬುಧವಾರ ತೇರು.
ಬುಧವಾರ ತೇರಾಗತ್ತೆ. ಸುಮಾರು ಬಂದೈತೆ ರಾಸ್ಕೊಳ್ಳಿ ಈ ಸಲ?
ಹಾಂ, ಭಾಳ ಜೋರು, ಎಲ್ಲಕ್ಕಿಂತ ಈ ಸಲ ಜಾಸ್ತಿ.
ಸರಿ, ಈ ವರ್ಷ ಇಷ್ಟು ವರ್ಷ ಚೆನ್ನಾಗೈತೆ, ಈ ವರ್ಷ ಜಾಸ್ತಿ ಜನಗಳು ಬಂದವೆ.
ಈ ವರ್ಷ ಜಾಸ್ತಿ, ಇಷ್ಟು ವರ್ಷಕ್ಕಿಂತ.
ಜಾಸ್ತಿ ಜನಗಳು ಜಾಸ್ತಿ ಬಂದೈತೆ.
ಹಾಂ, 4 6.
ಹೆಂಗ ಅನಿಸ್ತೈತೆ ಜಾತ್ರೆ ಬಂದಿರೋದಕ್ಕೆ ನಿಮ್ಗೆ?
ಹಾಂ, ಏನು ಖುಷಿ ಒಂಥರ ಅಷ್ಟೇ ನಮಗೆ.
ಹೆಂಗ ಅನಿಸ್ತೈತೆ?
ಚೆನ್ನಾಗಿ ವ್ಯಾಪಾರ ಸುಮಾರು ನಡೀತಾ ಐತೆ.
ವ್ಯಾಪಾರ ಹೆಂಗೈತೆ? ಸುಮಾರಾಗೈತೆ ವ್ಯಾಪಾರ?
ಏನಿದ್ರು 5 ಲಕ್ಷ, 8 ಲಕ್ಷ, 7 ಲಕ್ಷ, 6 ಲಕ್ಷ, 3 ಲಕ್ಷ, 2, 1.5 ಹೀಗೆಲ್ಲ ನಡೀತಾ ಇದೆ.
ಹಾ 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 ಹಾ. ಈ ರೈತರಿಗೆ ದನ ಸಾಕೋರ್ಗೆ ಏನಂತ ಏನು ಏನು ನಿಮ್ಮ ಎರಡು ಮಾತು ಏನಂತ ಹೇಳ್ತೀರಾ?
ನಾವು ಏನು ರೈತರು ಹೇಳ್ತೀರಿ ಹೇಳೋದು, ರೈತರು ಏನು ಕೇಳೋದು?
ಹಾ, ಅಲ್ಲ ದನ ಸಾಕೋರ್ಗೆ ನೀವೇನು ಹೇಳ್ತೀರಾ ಅಂತ?
ಉತ್ತಮವಾಗಿ ದನ ಸಾಕ್ತೀವಿ ನಾವು, ಮಕ್ಳಂಗೆ ಸಾಕ್ತೀವಿ ಅಚ್ಚುಕಟ್ಟಲ್ಲಿ.
ಹಾ, ಮನೆಯವ್ರಿಗಿಂತ ಹೆಚ್ಚಾಗಿ ದನಗಳ ಮೇಲೆ ಪ್ರೀತಿ.
ಹೆಚ್ಚು ಪ್ರೀತಿ ಮಕ್ಕಳಿಗೆ ಜಾಸ್ತಿ ಸಾಕ್ತೀವಿ.
ಹಾ, ಮಕ್ಳಿಗಿಂತ ಜಾಸ್ತಿ ಸಾಕ್ತೀರಾ?
ಹಾಂ.
ಸರಿ ಗೌಡ್ರ, ಆಯ್ತು.
ನೋಡಿದ್ರಲ್ಲ, ಇಷ್ಟೇ ರೈತರಿಗೂ ಮತ್ತೆ ದನಗಳಿಗೆ ಮಧ್ಯೆ ಇರುವಂತ ಒಂದು ಪ್ರೀತಿ, ಒಂದು ಸಂಬಂಧ. ಅದ್ರಲ್ಲಿ ಬೇರೆ ಈ ಮುದವಿ ಒಂದು ಟ್ಯಾಟೂ ಇಸ್ಕೊಳಕ್ಕೆ ನಳ್ಳಾಡ್ತಿತ್ತು.
ನಿನ್ ಬಾಯಿ ಮುಣ್ಣಾಕ.
ಅದೇ ಒಂದು ಡವ್ ಹೆಸರು.
ಅಣ್ಣ ನಿಮ್ಮ ಹೆಸ್ರೇನಣ್ಣ?
ನಮ್ಮ ಹೆಸರು ಹರೀಶ್ ಕಣಪ್ಪ, ಹರೀಶ್ ರಾಜ್ ಸತ್ಯರಾಜ್.
ಹರೀಶ್. ಓ ಸೂಪರ್.
ಹಂಗೆ ಜಾತ್ರೆ ನೋಡ್ಕೊಂಡು ಮುಂದೆ ಬರ್ಬೇಕಾದ್ರೆ ತಾಲೂಕ್ ಮಾಡ್ತಾರೆ ಹುಡುಗರೆಲ್ಲ ಸೇರ್ಕೊಂಡು ವಾಲಿಬಾಲ್ ಆಡ್ತಾ ಇದ್ರು. ಬನ್ನಿ ಗಾಯ್ಸ್, ಎಲ್ಲರೂ ಹಳ್ಳಿಕಾರ್ ದನ ಕರುಗಳು ವ್ಯಾಪಾರ ಮಾಡ್ಬೇಕಾದ್ರೆ ಯಾವ್ಯಾವ ಥರ ಪ್ರೊಸೀಜರ್ಗಳು ಇರುತ್ತೆ ಅಂತ ಈ ಮೂಲಕ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ನೋಡಿರೋರು ಪರವಾಗಿಲ್ಲ, ನೋಡದೇ ಇರೋರು ಈ ವಿಡಿಯೋ ನೋಡಿ.
ಫ್ರೆಂಡ್ಸ್, ಈಗ ದನ ವ್ಯಾಪಾರ ನಡೀತೈತೆ. ಇವಾಗ ಅವರು ದನ ತಗೊಳ್ಳೋರು ದನ ನೋಡಕ್ ಹೋಗವ್ರೆ. ಗೈಸ್, ಇವಾಗ ಅವ್ರು ದನ ತಗೊಳಕ್ಕೆ ಬಂದಿರೋರು ದನ ನೋಡಕ್ ಹೋಗವ್ರೆ. ತೋರಿಸ್ತೀನಿ ನೋಡಿ ಹಂಗೇರಿ. ಅವ್ರ ದನ ಬುಟ್ಟಿ ನೋಡ್ತಾರೆ, ಉದ್ದಾಪನ್ನ ಕಾಲು ಗೀಲು ಯಾವ ಥರ ಶುದ್ಧವಾಗೈತೆ ಅಂತ ನೋಡ್ಕೊಂಡು ಆಮೇಲೆ ದನ ಖರೀದಿ ಮಾಡೋದು. ಫಸ್ಟ್ ಯಾರು ದನದ ಖರೀದಿ ಮಾಡಾರ, ಫಸ್ಟ್ ಅದನ್ನ 3 ರೌಂಡು ವಾಕಿಂಗ್ ಮಾಡಿಸಿ ಅದು ಏರುಪೇರು ಏನಾರ ಆಯ್ತಾ ಇಲ್ಲ ಕಾಲ ಏನಾರ ವ್ಯತ್ಯಾಸ ಆಯ್ತಾ ನೋಡ್ಬಿಟ್ಟೆ ದನ ತಗೊಳ್ಳೋದು. ವ್ಯಾಪಾರ ಮಾಡಕ್ ಹೋಗಿರೋರು ಇವಾಗ ಜಸ್ಟ್ ಬಂದವ್ರೆ ದನ ನೋಡ್ಕೊಂಡು, ಅದು ಕಾಲು ಕೈ ಏನಾರ ಶುದ್ಧ ಎಲ್ಲ ನೋಡ್ಕೊಂಡು ಬಂದ್ಮೇಲೆ ಈಗ ವ್ಯಾಪಾರ ಕೂತ್ಕೋತಾರೆ. ಅವ್ರ ಮನ್ಸಿಗೆ ಸಮಾಧಾನ ಆದ್ರೆ.
ದನನ ಯಾರು ನೋಡ್ಕೊಂಡು ಬಂದು ಸಮಾಧಾನದಿಂದ ಮತ್ತೆ ಅವ್ರಿಗೆ ಯಾವಾಗ ವ್ಯಾಪಾರ ಕೂತ್ಕೋತಾರೋ ಅವಾಗಲೇ ಅದೊಂದು ವ್ಯಾಪಾರದ ಗಟ್ಟಿ. ದನದ ವ್ಯಾಪಾರ ಬಂದು ಎರಡು ತರ ನಡೆಯುತ್ತೆ. ಒಂದು ಚೌಕದ ವ್ಯಾಪಾರ ಅಂದ್ರೆ ಅದು ಕೈ ಮೇಲೆ ಚೌಕ ಹಾಕೊಂಡು, ಅಂದ್ರೆ ಟವಲ್ ಹಾಕೊಂಡು ಅವ್ರು ಒಳಗೆ ವ್ಯಾಪಾರ ಮಾಡ್ತಾರೆ. ಅದು ಯಾರಿಗೂ ಗೊತ್ತಾಗಲ್ಲ ಅದಕ್ಕೆ ಎಷ್ಟು ಬೆಲೆ ಕಟ್ತಾರೆ, ಎಷ್ಟು ಬೆಲೆ ಇದಕ್ಕೆ ಅಂತ. ಆದ್ರೆ ಇವರು ಇದು ಆ ಥರ ಏನು ಮಾಡ್ಲಿಲ್ಲ. ಯಾಕಂದ್ರೆ ಅವರು ಎರಡು ಇಬ್ರು ಪರಿಚಯಸ್ಥರೇನೆ. ಸೊ ಹಂಗಾಗಿ ಅಲ್ಲೇ ಬಾಯಿ ಮಾತಲ್ಲಿ ಎಷ್ಟು ವ್ಯಾಪಾರ ಅಂತ ಜನಕ್ಕೆ ಗೊತ್ತಾಗೋ ಥರ ಹೇಳಿ ವ್ಯಾಪಾರ ಮಾಡ್ಕೊಂಡ್ರು. ನೆಕ್ಸ್ಟ್ ಅಲ್ಲಿ ವಿಡಿಯೋ ಮಾಡ್ಬೇಕಾದ್ರೆ ಆ ವ್ಯಾಪಾರ ಯಾವ ತರ ಇರುತ್ತೆ ಅಂತ ಯಾರೋ ಒಬ್ರು ರೈತರ ಬಾಯಲ್ಲಿ ನಿಮ್ಗೆ ಹೇಳಿಸ್ತೀನಿ. ಈಗ ವ್ಯಾಪಾರ ಆಗಿರೋ ದನಗಳ ಬೆಲೆ ಎಷ್ಟಪ್ಪ ಅಂದ್ರೆ 1,17,000. ಈ ಜಾತ್ರೆ ನೋಡಿ ನನಗೆ ಖುಷಿ ಆಗಿದ್ದೇನಪ್ಪ ಅಂದ್ರೆ ಜಾತ್ರೆ ಶುರು ಆಗೋದ್ರಿಂದ ಕೊನೆವರೆಗೂ ಪ್ರತಿ ದಿವಸನೂ ಅನ್ನದಾಸೋಹ ಇರುತ್ತೆ. ಮತ್ತೆ ಬಂದವರಿಗೆ ಪ್ರತಿಯೊಬ್ಬರು ಕುಡಿಯೋ ನೀರಿನ ವ್ಯವಸ್ಥೆ ಮಾಡವ್ರೆ. ಮತ್ತೆ ದನಗಳು ಸುಧಾ.
ಈ ಥರ ಮೇವುಗಳಿಗೆ ಆಗಿರ್ಬೋದು ಮತ್ತೆ ನೀರುಗಳಿಗೆ ಆಗಿರ್ಬೋದು ಜಾತ್ರೆ ತೊಂದರೆ ಇಲ್ಲ. ಪ್ರತಿಯೊಂದು ದನಗಳಿಗೂ ಇಲ್ಲಿ ತೊಟ್ಟಿಗಳು ಕಟ್ಸೋರು ನೀರು ಕುಡಿಯೋಕೆ.
ಹಂಗೆ ವಿಡಿಯೋ ಮಾಡ್ಕೊಂಡು ಮುಂದೆ ಬರ್ಬೇಕಾದ್ರೆ ಯಾರೊಬ್ರು ನನ್ನ ಕಂಡಿಡಿದು ಮಾತಾಡ್ಸಿದ್ರು, ತುಂಬಾ ಖುಷಿ ಆಯ್ತು. ಬಿಸಿಲು ಬೇರೆ ಸಖತ್ತಾಗಿ ಹೊಡಿತೈತು ಅಂದ್ಬಿಟ್ಟು ನಮ್ಮ ಹುಡುಗ ಒಂದು ಐಸ್ ಕ್ರೀಮ್ ತಗೊಟ್ಟ.
ಫ್ರೆಂಡ್ಸ್, ಮತ್ತೆ ಇರಿ ಒಂಚೂರು ಐಸ್ ಕ್ರೀಮ್ ತಿನ್ಕೊಡ್ತೀನಿ. ಏನಪ್ಪ ಅಂದರೆ ದನಗಳು ಭಾರಿ ದನಗಳು ಸೇರೈತೆ ಬೇಬಿ ಬೆಟ್ಟ ಜಾತ್ರೆಗೆ. ನಾವೇ ಅನ್ಕೊಂಡಿರಲಿಲ್ಲ ಇಷ್ಟೊಂದು ದನಗಳು ಬಂದಿರ್ತವೆ ಅಂತ. ಒಂದನ್ನ ನೋಡಿದ್ರೆ ಒಂದನ್ನು ತಗೋಬೇಕು ಅಂತ, ದುಡ್ಡು ಬೇರೆ ಇಲ್ಲ, ಏನು ಮಾಡೋದು ನೋಡೋಣ. ಹೆಸರಿನಾರ ಒಂದು ಜೊತೆ ದನ ತೆಗಿಬೇಕು ಅನ್ಕೊಂಡಿದ್ದೀನಿ ಬೇಬಿ ಜಾತ್ರೆಗೆ.
ಇದೇ 20 ರೂಪಾಯಿಗೆ ಐಸ್ ತಗೊಬಿಟ್ಟಿದ್ದೀವಿ.
ಬರೀ 20 ರೂಪಾಯಿ ಆಯಿತು, ಐಸ್ ತಗೊಬಂದಿದ್ದೀವಿ. ಬಿಸಿಲು ಬೇರೆ, ಅದಕ್ಕೆ ತಗೊಳ್ಳೋ ರೈತರುಗಳಾಗಿರ್ಬೋದು, ಕೊಡೋ ರೈತರುಗಳಾಗಿರ್ಬೋದು, ತುಂಬ ಚೆನ್ನಾಗೈತೆ ಜಾತ್ರೆ. ಮತ್ತು ಯಾವುದೇ ಥರ ಇಲ್ಲಿ ಫೆಸಿಲಿಟೀಸ್ ಮಾತ್ರ ಏನು ಪ್ರಾಬ್ಲಮ್ ಇಲ್ಲ, ಪ್ರತಿಯೊಂದು ಫೆಸಿಲಿಟೀಸ್ಗಳೈತೆ. ಬರೋರು ಅಕಸ್ಮಾತ್ ನೋಡೋರು ಬಂದು ಜಾತ್ರೆ ಬಂದು ನೋಡ್ಬೋದು. ಜಾತ್ರೆ ತುಂಬ ಚೆನ್ನಾಗೈತೆ, ಬನ್ನಿ ಒಂದ್ಸಲ ಜಾತ್ರೆ ನೋಡಿ. ಈ ಜಾತ್ರೆ ನಿಮಗೆ ಮತ್ತೆ ಸಿಗಲ್ಲ. ಬೇಬಿ ಬೆಟ್ಟ ಜಾತ್ರೆ ನಮ್ಮ ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕು ಅಲ್ಲಿ ಬೇಬಿ ಬೆಟ್ಟ ಜಾತ್ರೆ ಅಂತ. ಪ್ಲೀಸ್ ಎಲ್ಲರೂ ಬನ್ನಿ, ಎಲ್ಲರೂ ನೋಡಿ.
ಮತ್ತೆ ಹಂಗೆ ಇವತ್ತು ನಾನು ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಗೆ ಸಪೋರ್ಟ್ ಮಾಡಿ.